Davanagere ಜಿಲ್ಲೆಯಲ್ಲಿ ದಿನಾಂಕ ಹದಿನೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಐನೂರ ಮೂವತ್ತೆಂಟನೇ ಕನಕ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಕಾರ್ಯಕ್ರಮದಲ್ಲಿ ಇನ್ಸೈಟ್ ಐಎಎಸ್ ಸಂಸ್ಥಾಪಕ ನಿರ್ದೇಶಕರು ಹಾಗೂ ಸ್ವಾಭಿಮಾನಿ ಬಳಗದ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಜಿಬಿ ವಿನಯ್ ಕುಮಾರ್ ಮುಖ್ಯ ಅತಿಥಿಗಳಾಗಿ ಆಗಮಿಸಲಿದ್ದಾರೆ. ಕಾರ್ಯಕ್ರಮದಲ್ಲಿ ಸರ್ವ ಸಮಾಜದ ಬಂಧು ಮಿತ್ರರು ಸಹಸ್ರಾರು ಸಂಖ್ಯೆಯಲ್ಲಿ ಬಂದು ಭಾಗವಹಿಸಿ ಈ ಸಮಾರಂಭವನ್ನ ಯಶಸ್ವಿಗೊಳಿಸಿ ಎಂದು ಜಿಬಿ ವಿನಯ್ ಕುಮಾರ್ ಮನವಿ ಮಾಡಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ನಮ್ಮ ದಾವಣಗೆರೆಯಲ್ಲಿ ನವೆಂಬರ್ ಹದಿನೈದನೇ ತಾರೀಕು ಅದ್ದೂರಿಯಾಗಿ ಐನೂರ ಮೂವತ್ತೆಂಟನೇ ಕನಕ ಜಯಂತಿನ ಆಚರಣೆ ಮಾಡ್ತಾ ಇದ್ದಾರೆ. ಈ ಕನಕ ಜಯಂತಿ ಉತ್ಸವದಲ್ಲಿ ಈ ಬಾರಿ ದುಗ್ಗಮ್ಮನ ದೇವಸ್ಥಾನದಿಂದ ಶುರುವಾಗಿ ನಮ್ಮ ರೇಣುಕಾ ಮಂದಿರದವರೆಗೆ ಒಂದು ಅದ್ದೂರಿ ಮೆರವಣಿಗೆ ಇರುತ್ತೆ. ಈ ಮೆರವಣಿಗೆಯಲ್ಲಿ ಸಾವಿರಾರು ಭಕ್ತರು, ಸಾವಿರಾರು ಕನಕದಾಸರನ್ನು ಆರಾಧಿಸುವಂತವರು, ಅವರ ಕೃತಿಗಳನ್ನು, ಅವರ ಮೌಲ್ಯಗಳನ್ನು ಒಪ್ಪುವಂತ ಎಲ್ಲಾ ಸಮಾಜದ ಬಂಧು ಬಾಂಧವರು ಭಾಗವಹಿಸ್ತಾ ಇದ್ದಾರೆ. ನನ್ನ ಕಳಕಳಿಯ ಮನವಿ ಈ ವಿಡಿಯೋ ಮೂಲಕ ಏನು ಅಂತಂದ್ರೆ, ದಾವಣಗೆರೆ ಲೋಕಸಭಾ ವ್ಯಾಪ್ತಿಯಲ್ಲಿ ಬರುವಂತ ಪ್ರತಿಯೊಂದು ಹಳ್ಳಿಯಲ್ಲಿರುವಂತ ಎಲ್ಲ ಸಮಾಜದ ಬಂಧುಗಳು ದಯವಿಟ್ಟು ಈ ಕಾರ್ಯಕ್ರಮದಲ್ಲಿ ಬಂದು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ. ಅವತ್ತು ನನ್ನನ್ನು ಕೂಡ ಮುಖ್ಯ ಅತಿಥಿಯಾಗಿ ಆಹ್ವಾನಿಸಿದ್ದಾರೆ. ನಾನು ಕೂಡ ವೇದಿಕೆಯಲ್ಲಿ ಇರ್ತೀನಿ. ನಾನು ಕೂಡ ನನ್ನ ವಿಚಾರಗಳನ್ನು, ಚಿಂತನೆಗಳನ್ನು ಅವತ್ತು ಹಂಚ್ಕೊಂತೀನಿ. ನೀವೆಲ್ಲರೂ ಬರೋದ್ರಿಂದ ನಮ್ಮ ಕನಕದಾಸರ ಒಂದು ಸಂದೇಶ ಎಲ್ಲ ಕಡೆ ಹಬ್ಬುತ್ತೆ, ಆ ವಿಚಾರಗಳು ಎಲ್ಲ ಕಡೆ ತಲುಪಬೇಕು ಕೂಡ. ಸೊ ನೀವೆಲ್ಲ ಬರೋದ್ರಿಂದ ಒಂದು ಸಂದೇಶ ಕೂಡ ರವಾನೆ ಆಗುತ್ತೆ. ಮಹಾನ್ ಸಂತರ, ಮಹಾನ್ ವ್ಯಕ್ತಿಗಳ ಒಂದು ಜೀವನ ಚರಿತ್ರೆ ಏನಿದೆ ಅದು ಎಲ್ಲರಿಗೂ ಮಾದರಿ ಅನ್ನೋ ಒಂದು ದೊಡ್ಡ ಸಂದೇಶ ಹೋಗುತ್ತೆ. ಹಾಗೇನೆ ಇವತ್ತು ಶೋಷಿತ ವರ್ಗಗಳ ಮತ್ತು ಅಹಿಂದ ಸಂಘಟನೆಗಳು, ಅತ್ಯಂತ ಹಿಂದುಳಿದ ಸಮುದಾಯಗಳಲ್ಲೂ ಕೂಡ ಒಂದು ಜಾಗೃತಿ ಬೇಕು. ಯಾಕಂತಂದ್ರೆ ಈ ಎಲ್ಲ ಸಮಾಜಗಳಿಗೆ ಒಂದು ಬಹುದೊಡ್ಡ ಸಂಸ್ಕೃತಿ ಇದೆ, ಒಂದು ಚರಿತ್ರೆ ಇದೆ, ರಿಚ್ ಹಿಸ್ಟ್ರಿ ಇದೆ. ಆ ಅದ್ರ ಬಗ್ಗೆ ಒಂದು ಅವೇಕನಿಂಗ್ ಅಂತ ಹೇಳ್ತೀವಿ, ಅದ್ರ ಬಗ್ಗೆ ಒಂದು ಅವೇರ್ನೆಸ್ ಕೂಡ ಬೇಕು. ಸೊ ಈ ಕಾರ್ಯಕ್ರಮಗಳು ಅಂತ ವೇದಿಕೆಗಳನ್ನ ಒದಗಿಸ್ಕೊಡ್ತವೆ. ಸೊ ಹಾಗಾಗಿ ಎಲ್ಲರೂ ಬರೋದ್ರಿಂದ ಮುಂದಿನ ದಿನಗಳಲ್ಲಿ ಎಲ್ಲ ಸಮಾಜಗಳು ಸಾಮರಸ್ಯದಿಂದ ಬದುಕೋದಕ್ಕೋಸ್ಕರ, ಅಭಿವೃದ್ಧಿ ಆಗೋದಕ್ಕೋಸ್ಕರ, ಶ್ರೀಮಂತ ಆಗೋದಕ್ಕೋಸ್ಕರ ದಾರಿಗಳನ್ನು ಕೂಡ ನಾವು ಕಂಡುಕೋಬಹುದು. ಸೊ ಹಾಗಾಗಿ ನೀವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸ್ತೀರಂತ ನಂಬಿದ್ದೀನಿ. ನಮಸ್ಕಾರ.